Hello and welcome back to Knotty Threads. ಇವತ್ತಿನ ವಿಡಿಯೋಲ್ಲಿ ಒಂದು ಫ್ಯಾಬ್ರಿಕ್ ಟ್ಯಾಸಲ್ ಡಿಸೈನ್ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದಕ್ಕೆ ನಾನು ಈ ರೀತಿ ದೊಡ್ಡದಾಗಿರುವಂತಹ ಬಟನ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಏಪ್ರನ್ ಬಟನ್ಸ್ ಅಂತಾರೆ, ಆ ಸೈಜಲ್ಲಿ ಬರುವಂತಹ buttons. And black colour tissue ಫ್ಯಾಬ್ರಿಕ್ನ ತಗೊಂಡಿದ್ದೀನಿ. ಒಂದು ಅರ್ಧ ಮೀಟರ್ ಫ್ಯಾಬ್ರಿಕ್ ಇದ್ದರೆ ಸಾಕು, ಒಂದು ಕಂಪ್ಲೀಟ್ ಸೀರೆಗೆ ಈ ರೀತಿ ಪೋಟ್ಲೀಸ್ನ ಮಾಡಿ ಅದಕ್ಕೆ ಅಟ್ಯಾಚ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಸೊ ಫಸ್ಟು ಟಿಶ್ಯೂ ಬಟ್ಟೆನ ಈ ರೀತಿ ಬಟನ್ಗೆ ಸುತ್ತಕೊಂಡು ಆ ಪ್ಲೀಟ್ಸ್ ಇರ್ತಲ್ಲ, ಆ ಪ್ಲೀಟ್ಸ್ ಆರ್ ಗ್ಯಾದರ್ಸ್ ಥರ ಫ್ರಂಟಲ್ಲಿ ಬರೋ ಥರ ನಾನು ಈ ಡಿಸೈನ್ನ ಮಾಡ್ತಾ ಇದ್ದೀನಿ. ಸೊ ನೋಡಿ, ಪ್ರತಿ ಸತಿ ನಾವು ಒಂದು ಬಟನ್ನ ಈ ರೀತಿ ಇಟ್ಕೊಂಡು ಇದನ್ನ ಈ ರೀತಿ ಪ್ಲೀಟ್ ಮಾಡ್ಕೋಬೇಕು ಬಟ್ಟೆನ. ಸೊ ಎಲ್ಲಾನು ಒಂದು ಕಡೆ ಸೇರಿಸಿ ಇಟ್ಕೊಂಡಾಗ ಒಂದು small pleat kind of formation ಆಗುತ್ತೆ. ಅದಾದಮೇಲೆ ಮ್ಯಾಚಿಂಗ್ ಕಾಟನ್ ದಾರ ತಗೊಂಡು ಈ ರೀತಿ ಒಂದು ನಾಲ್ಕರಿಂದ ಐದು ಸರ್ತಿ ಸುತ್ತಕೊಂಡು ಎರಡರಿಂದ ಮೂರು ಗಂಟು ಹಾಕೋಬೇಕು. ಗಂಟು ಹಾಕ್ಕೊಂಡು ಒಂದು ಅರ್ಧ ಇಂಚಷ್ಟು ಬಟ್ಟೆ ಎಕ್ಸ್ಟ್ರಾ ಬಿಟ್ಟು ಬಾಕಿ ಎಕ್ಸ್ಟ್ರಾ ಬಟ್ಟೆನ ಟ್ರಿಮ್ ಮಾಡ್ಕೋಬೇಕು. ಸೊ ಈ ರೀತಿ ನಮಗೆ ಎಷ್ಟು ಪೋಟ್ಲಿಗಳು ಬೇಕಾಗತ್ತೋ, ಇದು ಬಟನ್ ಪೋಟ್ಲೀಸ್ ಅಂತೀವಿ ಇದಕ್ಕೆ, ಇದನ್ನ ನಾವು ರೆಡಿ ಮಾಡ್ಕೋಬೇಕು. ಎಷ್ಟು ಬೇಕಾಗತ್ತೆ ಅಂತ ನಿಮ್ಮ ನಿಮಗೆ ಪ್ರಶ್ನೆ ಬರ್ಬೋದು. ಅದು completely depends on the placement. ನಾವು ಹೇಗೆ ಪ್ಲೇಸ್ ಮಾಡ್ತೀವೋ ಅದ್ರ ಪ್ರಕಾರ ನಾವು ಅಷ್ಟು ಪೋಟ್ಲಿಗಳನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ನಾನಿಲ್ಲಿ ಇವತ್ತು ಮಾಡ್ತಾ ಇರುವಂತಹ ಡಿಸೈನ್ಗೆ ಮೂರು ಮೂರು ಪೋಟ್ಲೀಸ್ನ ಪ್ಲೇಸ್ ಮಾಡಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ತಿರ್ಗಾ ನೆಕ್ಸ್ಟ್ ಸೆಟ್ ಆಫ್ ತ್ರೀನ ಪ್ಲೇಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಸೇಮ್ ಪ್ಯಾಟರ್ನ್ ಸ್ವಲ್ಪನೂ ಜಾಗ ಬಿಡದೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಕೂಡ ಅದೇ ರೀತಿ ಕಂಟಿನ್ಯೂ ಮಾಡ್ಕೋಬೋದು. ಬಟ್ ಸ್ವಲ್ಪ ವೇರಿಯೇಷನ್ ಇರಲಿ ಅಂತ ನಾನು ಈ ರೀತಿ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇವಾಗ ಇಲ್ಲಿ ಪೋಟ್ಲಿ ರೆಡಿ ಆಯಿತು. ಇವಾಗ ನೆಕ್ಸ್ಟ್ ಸ್ಟೆಪ್ ಬಂದು ಇದಕ್ಕೆ ಬೀಡ್ ಎಡ್ಜಿಂಗ್ ಮಾಡೋದು. ಮತ್ತೆ ನಾನು ಎರಡೆಳೆ ಕಾಟನ್ ದಾರಾನ ಸೂಜಿಗೆ ಪೋಣಿಸ್ಕೊಂಡಿದ್ದೀನಿ. ಆ್ಯಂಡ್ ಎರಡು ಎಳೆನ ಡಬಲ್ ಮಾಡಿಕೊಂಡು, ಅಂದರೆ ನಾಲ್ಕು ಎಳೆನೂ ಸೇರಿಸ್ಕೊಂಡು ನಾನು ಗಂಟು ಹಾಕ್ಕೊಂಡಿದ್ದೀನಿ. ಸೊ ಪೋಟ್ಲಿಗೆ ಸುತ್ತಿರ್ತೀವಲ್ಲ, ಆ ಪಾಯಿಂಟಲ್ಲಿ ಈ ಗಂಟನ್ನು ಫಿಕ್ಸ್ ಮಾಡ್ಕೋಬೇಕು. ಗಂಟನ್ನು ಫಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಮೂರು ಬೀಡ್ಸ್ನ ತಗೋಬೇಕು. ಇಲ್ಲಿ ನಾನು three M M size gold ಬೀಡ್ಸ್ನ use ಮಾಡ್ಕೋತಿದ್ದೀನಿ. So ಮೂರು ಬೀಡ್ಸ್ ತಗೊಂಡು ಹಿಂದೆಯಿಂದ ಮುಂದೆ ಸೂಜಿನ ಚುಚ್ಬಿಟ್ಟು ಮತ್ತೆ ವಾಪಸ್ ಮೂರನೇ ಬೀಡ್ ಒಳಗಡೆ ಪಾಸ್ ಮಾಡಬೇಕು. ಫಸ್ಟ್ ಟೈಮ್ ಮಾತ್ರನೇ ಮೂರು ಬೀಡ್ ತಗೋಬೇಕು. ಅದಾದ್ಮೇಲೆ ಪ್ರತಿ ಸರ್ತಿ ಎರಡೆರಡೇ ಬೀಡ್ ತಗೋಬೇಕು. ಎರಡು ಬೀಡ್ ತಗೊಂಡು ನೋಡಿ ಹಿಂದೆಯಿಂದ ಮುಂದೆ ಸೂಜಿನ ಚುಚ್ಕೊಂಡು ಮತ್ತೆ ವಾಪಸ್ ಆ ಎರಡನೇ ಬೀಡ್ ಒಳಗಡೆ ಪಾಸ್ ಮಾಡಿದ್ರೆ ನಮಗೆ ಈ ರೀತಿ ಟ್ರಯಾಂಗಲ್ ಎಡ್ಜಿಂಗ್ ಥರ ಫಾರ್ಮ್ ಆಗುತ್ತೆ. ಇದು ತುಂಬಾನೇ ರಿಚ್ ಆಗಿ ಕಾಣುತ್ತೆ ಆ್ಯಂಡ್ ತುಂಬ ಈಸಿ ಕೂಡ ಮಾಡೋದು. ಇದಕ್ಕೆ ಯಾವುದೇ ರೀತಿ ಸ್ಕಿಲ್ ಆಗಲಿ, ನಿಮಗೆ ಮುಂಚೆನೇ ಹೊಲಿಯೋದು ಅಥವಾ ಏನು ಏನಾದರೂ ಟೆಕ್ನಿಕ್ ಗೊತ್ತಿರಬೇಕು ಅಂತ ಇಲ್ಲ. ನೀವು ಜಸ್ಟ್ ಡೈರೆಕ್ಟಾಗಿ ಈ ವಿಡಿಯೋನ ಫಾಲೋ ಮಾಡಿ ಕೂಡ ನೀವು ಈ ಡಿಸೈನ್ನ ಆರಾಮಾಗಿ ನಿಮ್ಮ ಸೀರೆಗೆ ನೀವು ಮಾಡ್ಕೋಬೋದು. ಇನ್ ಕೇಸ್ ನಿಮಗೆ ಈ ರೀತಿ ಫ್ಯಾಬ್ರಿಕ್ ಟ್ಯಾಸಲ್ಸ್ ಕಲಿಯೋ ಆಸಕ್ತಿ ಇದ್ದರೆ ನನಗೆ Whatsapp ಮಾಡಿ. ನಮ್ಮ Knotty Threads online academy app and ವೆಬ್ಸೈಟಲ್ಲಿ ನಾನು ಫ್ಯಾಬ್ರಿಕ್ ಟ್ಯಾಸಲ್ಸ್ದೇ ಕೋರ್ಸು ಸೆಪ್ರೇಟಾಗಿ ಹಾಕಿದ್ದೀನಿ. ತುಂಬಾ ಅಫೋರ್ಡೆಬಲ್ ಪ್ರೈಸಸಲ್ಲಿ ಸಿಗತ್ತೆ ನಮ್ಮ course. And completely fabric tassels ಹೇಗೆ ಮಾಡೋದು ಅಂತ ನೀವು ತಿಳ್ಕೊಬೋದು.
ಸೊ Whatsapp ನಂಬರ್ನ ನಾನು ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೋಡಿಕೊಂಡು ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಬಿಗಿನರ್ ಲೆವೆಲ್ ಅಂತಾನೆ ಹೇಳ್ಬೋದು. ಆ್ಯಂಡ್ ಫ್ಯಾಬ್ರಿಕ್ ಟ್ಯಾಸಲ್ಸ್ ಬಂದು it is not skill based. So ಯಾವುದೇ ರೀತಿ ಈಗ ಕ್ರೋಶೆ ಕುಚ್ಚು ಹಾಕೋದಕ್ಕೆ ನಿಮಗೆ ಕ್ರೋಶೆ ಗೊತ್ತಿರಬೇಕು, ಟ್ಯಾಟಿಂಗ್ ಕುಚ್ಚು ಹಾಕೋದಕ್ಕೆ ನಿಮಗೆ ಟ್ಯಾಟಿಂಗ್ ಹೇಗೆ ಮಾಡೋದು ಅಂತ ಗೊತ್ತಿರಬೇಕಲ್ವಾ. ಸೊ ಅದೇ ರೀತಿ ಈ ಫ್ಯಾಬ್ರಿಕ್ ಟ್ಯಾಸಲ್ಸ್ ಹಾಕಬೇಕು ಅಂದರೆ ಇದಕ್ಕೆ ಯಾವುದೇ ರೀತಿ ಸ್ಕಿಲ್ ಬೇಡ, ಯಾಕಂದರೆ ಇದೆಲ್ಲ ಕೈಯಿಂದ ಹೊಲಿಯೋದ್ರಿಂದ ನಿಮಗೆ ಇದು ಟೆಕ್ನಿಕ್ ಏನು ಗೊತ್ತಿಲ್ಲ ಅಂದರೂ ಕೂಡ ನೀವು ಡೈರೆಕ್ಟ್ ಆಗಿ ಇದನ್ನು ಕಲಿಬೋದು. ಸೊ ಲಾಸ್ಟಲ್ಲಿ ನೋಡಿ ಎಂಡ್ ರೀಚ್ ಆಗಿದೆ. ಇವಾಗ ಇಲ್ಲಿಗೆ ಒಂದು ಸ್ಮಾಲ್ ಬಟ್ಟೆಯಲ್ಲಿ ಒಂದು ಸ್ಟಿಚ್ ತಗೊಂಡು ಒಂದು ಎರಡರಿಂದ ಮೂರು ಗಂಟು ಹಾಕೋಬೇಕು. ಈ ರೀತಿ ಗಂಟು ಹಾಕ್ಕೊಂಡು ಎಕ್ಸ್ಟ್ರಾ ಥ್ರೆಡ್ನ ಟ್ರಿಮ್ ಮಾಡಿದ್ರೆ ನಮ್ಮ ಪೋಟ್ಲೀಸ್ ಎಲ್ಲ ರೆಡಿ ಆಗೋಗುತ್ತೆ. ಸೊ ಇದು ಬಂದು ಸೆಕೆಂಡ್ ಸ್ಟೆಪ್ಪು. ಫಸ್ಟ್ ಸ್ಟೆಪ್ ಬಂದು ಬಟನ್ಸ್ಗೆ ಸುತ್ತ ನಾವು ಬಟ್ಟೆನ ಸುತ್ತಕೊಂಡು ಪೋಟ್ಲಿಗಳನ್ನ ರೆಡಿ ಮಾಡ್ಕೋಬೇಕು. ಪೋಟ್ಲಿ ರೆಡಿ ಆದಮೇಲೆ ಈ ರೀತಿ ಬೀಡ್ಸ್ನ ಹೊಲಿಬೇಕು. ಬೀಡ್ಸ್ನ ಹೊಲಿದಿದ್ದಾದ್ಮೇಲೆ ನಾನು ಇದನ್ನ ಸೀರೆಗೆ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಸೀರೆಗೆ ನಾನು ಆಗ್ಲೇ ಹೇಳ್ದಂಗೆ ಮೂರ್ ಮೂರ್ ಪೋಟ್ಲಿ ಒಂದ್ರ ಪಕ್ಕ ಒಂದು ಹೊಲ್ದ್ಬಿಟ್ಟು ಸೆಂಟ್ರಲ್ಲಿ ಒಂದ್ ಇಂಚ್ ಗ್ಯಾಪ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಇದು ಪ್ಲೀಟೆಡ್ ಸೈಡ್ ಇದೆಯಲ್ವಾ, ಇದು ಬೇಕು ಅಂದರೆ ನಿಮಗೆ ರೈಟ್ ಸೈಡ್ ಮಾಡ್ಕೋಬೋದು, ಇಲ್ಲ ಅಂದರೆ ರಾಂಗ್ ಸೈಡ್ ಕೂಡ ಮಾಡ್ಕೋಬೋದು. ನನಗೆ ರೈಟ್ ಸೈಡಲ್ಲಿ ಬೇಕು, ಸೊ ಹಾಗಾಗಿ ನಾನು ಫ್ಯಾಬ್ರಿಕ್ದು ರೈಟ್ ಸೈಡ್ ಆ್ಯಂಡ್ ನನಗೆ ಪೋಟ್ಲಿದು ಯಾವುದು ರೈಟ್ ಸೈಡ್ ಬೇಕು ಅದನ್ನು ಅದನ್ನು ಒಂದೇ ಕಡೆ ಫೇಸಿಂಗ್ ಇಟ್ಟಿದ್ದೀನಿ. ಸೊ ನಿಧಾನವಾಗಿ ಮೆಷಿನಿಂದ ನಾವು ಹೊಲಿಬೇಕಾಗತ್ತೆ. ನೀವು ಬಿಗಿನರ್ಸ್ ಆಗಿದ್ರೆ ತುಂಬಾ ನಿಧಾನವಾಗಿ ಮಾಡಿ. ಇದನ್ನು ಬೇಕಿದ್ರೆ ಕೈಯಲ್ಲಿ ಕೂಡ ಹೊಲಿಬೋದು, ಬಟ್ ತುಂಬ ಜಾಸ್ತಿ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ನಾನು ಮಷೀನ್ನ ಯೂಸ್ ಮಾಡ್ತಾ ಇದ್ದೀನಿ. ಮಷೀನ್ ಯೂಸ್ ಮಾಡುವಾಗ ಇದಕ್ಕೆ ಸಿಂಗಲ್ ಫುಟ್ನೇ ಹಾಕೋಬೇಕು. ನಾವು ರೆಗ್ಯುಲರ್ ಪ್ರೆಷರ್ ಫುಟ್ ಹಾಕೊಂಡ್ರೆ ಇದು ಅಷ್ಟೊಂದು ಯೂಸ್ ಆಗಲ್ಲ, ಅಂದರೆ ಅಷ್ಟು ಈಸಿಯಾಗಿ ಬರಲ್ಲ. ಸಿಂಗಲ್ ಫುಟ್ ಹಾಕೋದ್ರಿಂದ ತುಂಬ ನೀಟಾಗಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನಾರ್ಮಲ್ ಪ್ರೆಷರ್ ಫುಟ್ ಆದರೆ ಇದು ಆ ಪ್ರೆಷರ್ ಫುಟ್ ಕಂಪ್ಲೀಟ್ಲಿ ಇಲ್ಲಿ ಬೀಡ್ಸ್ ಮೇಲೆ ಹೋಗ್ಬಿಡತ್ತಲ್ವಾ, ಸೊ ಸ್ಲಿಪ್ ಆಗಿ ನಮಗೆ ಬ್ಯಾಲೆನ್ಸ್ ಸಿಗಲ್ಲ ಮಷೀನ್ ಓಡಿಸುವಾಗ. ಸೊ ಹಾಗಾಗಿ ಈ ರೀತಿ ಡಿಸೈನ್ಸ್ ಮಾಡುವಾಗ ಸಿಂಗಲ್ ಪ್ರೆಷರ್ ಫುಟ್ನ ಹಾಕ್ಕೊಂಡು ಮಾಡಿದ್ರೆ ತುಂಬ ನೀಟ್ ಆ್ಯಂಡ್ ಕ್ಲೀನ್ ಆಗಿ ಫಿನಿಶಿಂಗ್ ಬರುತ್ತೆ. ಸೊ ನೋಡಿ, ನಾನಿಲ್ಲಿ ಒಂದ್ರ ಪಕ್ಕ ಒಂದು ಮೂರು ಮೂರು ಪೋಟ್ಲಿನ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಮೂರು ಪೋಟ್ಲಿ ಆದಮೇಲೆ ಒಂದು ಇಂಚ್ ಗ್ಯಾಪ್ ಬಿಡ್ತಾ ಇದ್ದೀನಿ. ಒಂದು ಇಂಚ್ ಗ್ಯಾಪ್ ಬಿಟ್ಮೇಲೆ ಮತ್ತೆ ನೆಕ್ಸ್ಟ್ ಸೆಟ್ ಆಫ್ ತ್ರೀ ಪೋಟ್ಲೀಸ್ನ ನಾನು ಫಿಕ್ಸ್ ಮಾಡ್ತಿದ್ದೀನಿ. ಇದು ಹೀಗೆ ಮಾಡಬೇಕು ಅಂತ ಏನಿಲ್ಲ, ನಿಮಗೆ ಕಂಟಿನ್ಯೂಸ್ ಆಗಿ ಒಂದು ಕೊನೆಯಿಂದ ಇನ್ನೊಂದು ಕೊನೆವರೆಗೂ ಬೇಕಿದ್ರೂ ನೀವು ಇದೇ ರೀತಿ ಫಿನಿಶ್ ಮಾಡ್ಬೋದು. ಆ್ಯಂಡ್ ನಿಮಗೆ ಸೆಂಟ್ರಲ್ಲಿ ಪ್ಲೇನ್ ರೌಂಡ್ ಪೋಟ್ಲೀಸ್ ಬೇಕು ಅಂದರೆ ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಆ್ಯಂಡ್ ಸೆಂಟರ್ ಸೆಂಟರ್ ಒಂದು ಕಲರ್ ಪೋಟ್ಲಿ, ಆ ಕಡೆ ಈ ಕಡೆ ಇನ್ನೊಂದು ಕಲರ್ ಪೋಟ್ಲಿ, ಆ ರೀತಿ ವೇರಿಯೇಷನ್ಸ್ ಕೂಡ ಮಾಡ್ಬೋದು. ಬಟ್ ಮಾಡೋ ಮೆಥಡ್ ಮಾತ್ರ ಕಂಪ್ಲೀಟ್ಲಿ ಸೇಮ್, ಮೆಥಡಲ್ಲಿ ಏನೂ ಡಿಫರೆನ್ಸ್ ಇರಲ್ಲ. ಸೊ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ವೇರಿಯೇಷನ್ಸ್ನ ನೀವು ಮಾಡ್ಬೋದು. ಇದು ವೆರಿ ಬ್ಯೂಟಿಫುಲ್ ಕಂಚಿ ಪಟು sari in black and gold combination. So ಅದಕ್ಕಾಗಿ ನಾನು ಇದಕ್ಕೆ ಈ ರೀತಿ ಡಿಸೈನ್ನ ಚೂಸ್ ಮಾಡ್ಕೊಂಡಿರೋದು.
ಸೊ ಇವಾಗ ಕೊನೆವರೆಗೂ ಪೋಟ್ಲೀಸ್ನ ನಾನು ಮಷೀನಲ್ಲಿ ಸ್ಟಿಚ್ ಮಾಡಿದ್ದಾಗಿದೆ. ಈಗ ನಾನು ಒಂದು ಲೈನಿಂಗ್ ಬಟ್ಟೆನ ತಗೊಂಡಿದ್ದೀನಿ. ಲೈನಿಂಗ್ ಬಟ್ಟೆನ ಈ ರೀತಿ ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೇನೆ ಇಟ್ಕೊಂಡು ಇನ್ನೊಂದು ಸ್ಟಿಚ್ ಹಾಕೋಬೇಕು. ನಮಗೆ ಕಚ್ಚಾ ಎಲ್ಲ ಕವರ್ ಆಗಬೇಕಲ್ಲ, ಇಲ್ಲ ಸೀರೆ ಬ್ಯಾಕ್ ಸೈಡಲ್ಲಿ ಪೋಟ್ಲಿದು ಕಚ್ಚಾ ಬಟ್ಟೆ ಎಲ್ಲ ಕಾಣಿಸುತ್ತೆ. ಸೊ ಅದನ್ನ ಹೈಡ್ ಮಾಡೋದಕ್ಕೆ ಈ ಬಟ್ಟೆನ ಅಟ್ಯಾಚ್ ಮಾಡ್ಕೋತಾ ಇರೋದು. ಸೊ ನಿಧಾನವಾಗಿ ನೋಡಿ, ಆ ಬಟ್ಟೆನ ಡಬಲ್ ಫೋಲ್ಡ್ ಮಾಡ್ಕೊಂಬಿಡಿ. ಫೋಲ್ಡ್ ಮಾಡಿಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೊಂಡು ಹೋಗಿ. ಸೊ ಅದು ಫಸ್ಟ್ ಸ್ಟಿಚ್ ಮಾಡಿರ್ತೀವಲ್ಲ ಪೋಟ್ಲಿಗೆ ಮತ್ತೆ ಸೀರೆಗೆ ಅಟ್ಯಾಚ್ ಆಗೋ ಥರ, ಆ ಸ್ಟಿಚ್ ಮೇಲೇನೆ ಈ ಸ್ಟಿಚ್ ಕೂಡ ಹಾಕಬೇಕು. ಆವಾಗಲೇ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಸೊ ನಿಮಗೆ ಯಾರಿಗಾದ್ರೂ ಸ್ಟಿಚಿಂಗ್ ಕಲಿಯೋ ಆಸಕ್ತಿ ಇದ್ದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಈಗ ಪ್ರಾಬಬ್ಲಿ ಇನ್ನು ಒನ್ ಆರ್ ಟೂ ಮಂತ್ಸಲ್ಲಿ ನಾನು ಪ್ರಾಪರ್ ಸೂಯಿಂಗ್ ಕೋರ್ಸಸ್ ಕೂಡ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಅಲ್ಲಿವರೆಗೂ ನೋಡೋಣ ಯಾರ್ಯಾರಿಗೆ ಆಸಕ್ತಿ ಇದೆ ನಿಮಗೆ ಹೊಲಿಗೆ ಕಲಿಯೋದ್ರಲ್ಲಿ ಅಂತ, ಆ್ಯಂಡ್ ಯಾವ ಭಾಷೆಯಲ್ಲಿ ನಿಮಗೆ ಹೊಲಿಗೆ ಕಲಿ ಕಲಿಬೇಕು ಅಂತ ಇದೆ, ಇಂಗ್ಲೀಷಲ್ಲ ಅಥವಾ ಕನ್ನಡದಲ್ಲ, ಅದು ಕೂಡ ನನಗೆ ಕಾಮೆಂಟಲ್ಲಿ ಬರ್ದು ತಿಳಿಸಿ. ಸೊ ಇದು ನೀವು ಕೈಯಲ್ಲಿ ಮಾಡಿದ್ರು ಕೂಡ ಸೇಮ್ ವೇ ನೀವು ಈ ಲೈನಿಂಗ್ ಬಟ್ಟೆನೂ ಕೈಯಲ್ಲೇ ಕಂಪ್ಲೀಟಾಗಿ ಹೊಲಿಬೇಕಾಗತ್ತೆ. ನೀವು ಬೇಕು ಅಂದರೆ ಲೈನಿಂಗ್ ಬಟ್ಟೆ ಆ್ಯಂಡ್ ಪೋಟ್ಲೀಸ್ ಒಂದೇ ಸತಿ ಹೊಲಿಬೋದು ಪಿನ್ ಮಾಡಿಕೊಂಡು. ಆವಾಗ ನಿಮಗೆ ಡಬಲ್ ಕೆಲಸ ಆಗಲ್ಲ. ಯಾಕಂದರೆ ಕೈಯಲ್ಲಿ ಆಲ್ರೆಡಿ ಹೊಲಿಯೋದಕ್ಕೆ ತುಂಬಾ ಟೈಮ್ ಬೇಕು. ಈ ಪೋಟ್ಲಿದು ನಾವು ಕಟ್ಟಿರ್ತೀವಲ್ವ, ಆ ಪಾರ್ಟ್ ತುಂಬ ದಪ್ಪ ಇರುತ್ತೆ. ಅದರಲ್ಲಿ ಸೂಜಿ ಚುಚ್ಚಿ ಹೊಲಿಯೋದಕ್ಕೆ ತುಂಬ ಅಂದರೆ ಟೈಮ್ ಬೇಕಾಗತ್ತೆ. ಜಸ್ಟ್ ಪ್ಲೇನ್ ಬಟ್ಟೆ ಆದರೆ ಹಾಗೆ ಆರಾಮಾಗಿ ಆಟ ಆಡ್ಕೊಂಡು ಹೊಲ್ದು ಬಿಡ್ಬೋದು. ಬಟ್ ಇದು ಥಿಕ್ ಬಟ್ಟೆ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಸೊ ಇಲ್ಲಿ ನೋಡಿ, ನಾನು ಕೊನೆವರೆಗೂ ಹೊಲ್ದಿದ್ದಾಗಿದೆ ಈ ಕಾಟನ್ ಬಟ್ಟೆನ. ಇವಾಗ ಇದಕ್ಕೆ ಹೆಮ್ ಮಾಡ್ಕೊಂಡ್ಬಿಡ್ಬೇಕು. ಹೆಮ್ಮಿಂಗ್ ಮಾಡಿದ್ಮೇಲೆ ಆಲ್ಮೋಸ್ಟ್ ಡಿಸೈನ್ ಫಿನಿಶ್ ಆಗುತ್ತೆ. ಸೊ ಇಲ್ಲಿ ಫಸ್ಟ್ಗೆ ನಾವು ಎರಡೆಳೆ ದಾರಾನ ಸೂಜಿ ಒಳಗಡೆ ಪೋಣಿಸ್ಕೊಂಡು ಗಂಟನ್ನ ಒಂದು ಕೊನೆಗೆ ಫಿಕ್ಸ್ ಮಾಡಿಕೊಂಡು ನಿಧಾನವಾಗಿ ಸೀರೆದು ಸ್ವಲ್ಪನೇ ಸ್ವಲ್ಪ ಒಂದೇ ಒಂದು ದಾರ ಪಿಕ್ ಮಾಡಿಬಿಟ್ಟು ಹೆಮ್ಮಿಂಗ್ ಮಾಡಬೇಕು. ಆವಾಗ ರೈಟ್ ಸೈಡಲ್ಲಿ ನಮಗೆ ಯಾವುದೇ ಸ್ಟಿಚ್ಚು ಕಾಣಲ್ಲ. ಸೊ ಫಿನಿಶಿಂಗೇ ತುಂಬಾ ಇಂಪಾರ್ಟೆಂಟು. ಸೊ ನೋಡಿ, ಒಂದೇ ಒಂದು ಸೀರೆಯಿಂದ ಎಳೆ ತೆಗೆದು ಬಾಕಿದು ಈ ಲೈನಿಂಗ್ ಬಟ್ಟೆ, ಕಾಟನ್ ಬಟ್ಟೆ ಹಾಕಿರ್ತೀವಲ್ಲ, ಅದಕ್ಕೆ ಅದರ ದಾರಾನ ತಗೋಬೇಕು. ಸೊ ಹೀಗೆ ಒಂದು ಕೊನೆಯಿಂದ ಇನ್ನೊಂದು ಕೊನೆವರೆಗೂ ಹೆಮ್ಮಿಂಗ್ ಮಾಡಿದ್ರೆ ಡಿಸೈನ್ ಫಿನಿಶ್ ಆಗತ್ತೆ. ಸೊ ಸ್ವಲ್ಪ ಅದು ಗ್ರಿಪ್ ಕೊಡ್ಲಿ ಅಂತ ನಾನಿಲ್ಲಿ ಬಟ್ಟೆಗೆ ಹಾಕೋ ಕ್ಲಿಪ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಕ್ಲಿಪ್ ಇದೆ ಆ ಕ್ಲಿಪ್ನ ನೀವು ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಪಿನ್ಸ್ ಕೂಡ ಯೂಸ್ ಮಾಡ್ಬೋದು. ಸೇಫ್ಟಿ ಪಿನ್ಸ್ ಆರ್ ನಾವು ಗುಂಡ್ಸೂಜಿ ಅಂತೀವಲ್ಲ, ನಾವು ಇದಕ್ಕೆಲ್ಲ ಸ್ಟಿಚಿಂಗ್ ಮಾಡಬೇಕಾದ್ರೆ ಎಲ್ಲ ಯೂಸ್ ಮಾಡ್ಕೋತೀವಲ್ವ, ಆ ಪಿನ್ಸ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಬಟ್ ಜನರಲಿ ನಾನು ಈ ರೇಷ್ಮೆ ಸೀರೆಗೆ ಪಿನ್ಸ್ ಅವಾಯ್ಡ್ ಮಾಡೋದನ್ನ, ಪಿನ್ಸ್ ಯೂಸ್ ಮಾಡೋದನ್ನ ಅವಾಯ್ಡ್ ಮಾಡ್ತೀನಿ. ಯಾಕಂದರೆ ಅದು ಸಮ್ಟೈಮ್ಸ್ ತೂತು ಹಾಗೆ ಕಾಣಿಸುತ್ತೆ. ಸೊ ಹಾಗಾಗಿ ಜಸ್ಟ್ ಕ್ಲಿಪ್ಸ್ ಹಾಕೋದೇ ಬೆಟರ್ ಅಲ್ವಾ, ಅದು ಸೀರೆಗೆ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ ಅಂದ್ಕೊಂಡು ನಾನು ಈ ರೀತಿ ಕ್ಲಿಪ್ಸ್ನ ಯೂಸ್ ಮಾಡ್ಕೋತೀನಿ.
ಸೊ ನೋಡಿ, ರೈಟ್ ಸೈಡಲ್ಲಿ ಯಾವುದೇ ರೀತಿ ಹೆಮ್ಮಿಂಗ್ ಮಾಡಿದೀವಿ ಅಂತಾನೆ ಗೊತ್ತಾಗಲ್ಲ, ಆ ಥರ ಹೆಮ್ಮಿಂಗ್ ಮಾಡಬೇಕು. ಸೊ ಇದು ಫಿನಿಶ್ಡ್ ಲುಕ್ಕು. ಫಿನಿಶ್ಡ್ ಲುಕ್ ಆ ಪ್ಲೀಟ್ಸಿಂದ ತುಂಬಾನೇ ಒಂಥರ ಅದು ಒಂದು ಡಿಸೈನ್ ಥರನೇ ಕಾಣಿಸ್ತಾ ಇದೆ. ನಿಮಗೆ ಪ್ಲೇನ್ ಬೇಕು ಅಂದರೆ ಉಲ್ಟಾ ಇಟ್ಕೋಬೋದು, ಈ ಸೈಡ್ ಮೇಲೆ ಬೇಕು ಅಂದರೆ ಈ ಥರ ಇಟ್ಕೋಬೋದು. ಸೊ ಎನಿ ವೇರಿಯೇಷನ್ಸ್ ನೀವು ನಿಮ್ಮ ಪ್ರಕಾರ ಇದಕ್ಕೆ ಚೇಂಜಸ್ನ ಮಾಡ್ಕೋಬೋದು. ಸೊ ಇಲ್ಲಿಗೆ ಈ ಡಿಸೈನ್ ಫಿನಿಶ್ ಆಯಿತು. ಈ ವಿಡಿಯೋ ಅಲ್ಲಿ ನೀವು ಹೊಸದೇನಾದರೂ ಕಲ್ತ್ಕೊಂಡಿದ್ದೀರಾ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಪ್ರಾಬ್ಲಿ ಎಂಡ್ ಮಾಡ್ತೀನಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ನಿಮಗೆ ಫ್ಯಾಬ್ರಿಕ್ ಟ್ಯಾಸಲ್ಸ್ ಕಲಿಯೋ ಆಸಕ್ತಿ ಇದ್ದರೆ, ಹೊಲಿಗೆ ಕಲಿಯೋ ಆಸಕ್ತಿ ಇದ್ದರೆ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಸೊ ಅಕಾರ್ಡಿಂಗ್ಲಿ ನಾನು ಕೋರ್ಸಸ್ನ ರೆಡಿ ಮಾಡ್ತೀನಿ. ಸೊ ಇದು ಬಂದು ಅದಕ್ಕೆ ಡಿಸೈನ್ ಮಾಡಿರುವಂತಹ ಬ್ಲೌಸ್ ಕಂಪ್ಲೀಟಾಗಿ ಗೋಲ್ಡ್ ವರ್ಕ್ ಮಾಡಿಸಿದ್ದೀನಿ. ಆ್ಯಂಡ್ ಇದು ಬಂದು ಅದರದ್ದು ಲಟ್ಕನ್, ಬ್ಲ್ಯಾಕ್ ಕಲರ್ ಸಾರಿ ಇರೋದ್ರಿಂದ ಬ್ಲ್ಯಾಕ್ ಹ್ಯಾಂಗಿಂಗ್ಸ್ ಕೂಡ ಹಾಕಿದ್ದೀವಿ. ತುಂಬಾನೇ ಚೆನ್ನಾಗಿ ಬಂತು ಇದು ಬ್ಲೌಸ್ ಆ್ಯಂಡ್ ಸೀರೆ ಕುಚ್ಚು. ಈ ಸ್ಲೀವ್ಸಲ್ಲಿ ಕೂಡ ನೋಡಿ ಈ ರೀತಿ ಟ್ರಯಾಂಗಲ್ ಡಿಸೈನ್ನ ನಾನು ಮಾಡಿಸಿದ್ದೀನಿ. So in case aari work ಯಾರಿಗಾದ್ರೂ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಲೈವ್ ಸೆಷನ್ ನಡೀತಾ ಇದೆ on May tenth, eleventh and twelfth. Three days live ಸೆಷನ್ಗೆ charges ಬಂದು ಟೂ ನೈಂಟಿ ನೈನ್ ಮಾತ್ರ. ಸೊ ಈ ತ್ರೀ ಡೇಸಲ್ಲಿ ನೀವು ನಿಮ್ಮ ಫಸ್ಟ್ ಡಿಸೈನ್ನ ವರ್ಕ್ ಮಾಡ್ಬೋದು. ಸೊ ಇಂಟ್ರೆಸ್ಟ್ ಇದ್ದರೆ ನನಗೆ WhatsApp ಥ್ರೂ ಕಾಂಟ್ಯಾಕ್ಟ್ ಮಾಡಿ, ನಾನು ಎಲ್ಲ ಮಾಹಿತಿನೂ ನಿಮಗೆ ಕೊಡ್ತೀನಿ. ಸೀಟ್ಸ್ ಮಾತ್ರ ಲಿಮಿಟೆಡ್ ಆಗಿದೆ, ಸೊ ಹಾಗಾಗಿ ಬೇಗ ಎನ್ರೋಲ್ ಆಗಬೇಕು ನೀವು. ಸೊ I think ಈ ವಿಡಿಯೋಲಿ ಇಷ್ಟೇ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.